ಹಲೋ, ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ತರಕಾರಿ ಕುರ್ಮಾ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಬಾಳೆ ಬಾಳೆಕಾಯಿ ಇದೆಯಾ, ಬಾಳೆಕಾಯಿ ಬಜ್ಜಿ ಮಾಡಿ ಅಡುಗೆ ಮಾಡೋದು ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ, ನಾನ್ ವೆಜ್ ಏನು ಮಾಡೋದು ಬೇಡ ಅಂದ್ಕೊಂಡು ತರಕಾರಿ ಯೂಸ್ ಮಾಡಿ ತರಕಾರಿ ತರಕಾರಿಯಿಂದಲೇ ಎಲ್ಲ ಅಡುಗೆ ಮಾಡೋದು ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋದ. ಅದಕ್ಕೆ ಯಾವ್ಯಾವ ತರಕಾರಿ ಬೇಕು ನೋಡಿ. ಬಾಳೆಕಾಯಿ, ಬೀನೀಸು, ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ ಇದು ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವುದು ನಿಮ್ಗೆ ಯಾವುದು ಇಷ್ಟ ಇದೆ ಅದನ್ನು ಮಾಡಿ. ಸರಿ, ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ಈಗ ಪಾತ್ರೆ ಕಾಯ್ತಾ ಇರಲಿ, ಅದ್ರಿಗೆ ಮಸಾಲೆ ಏನು ಬೇಕು ರುಬ್ಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿನೂ ಮತ್ತು ಬೆಳ್ಳುಳ್ಳಿ ಹಾಕೊಳ್ಳಿ. ಲವಂಗ ಎರಡೆರಡು ಪೀಸ್. ಇಷ್ಟನ್ನು ರುಬ್ಕೊಳ್ಳೋಣ. ಇದು ರುಬ್ಬಾಯ್ತು. ಹಸಿ ಮಸಾಲೆನ ಹಾಕ್ತೀನಿ. ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಶಿನ ಪುಡಿ. ಈಗೆಲ್ಲ ತರಕಾರಿ ಕಟ್ ಮಾಡಿದ್ದೀವಲ್ಲ, ಪ್ರತಿಯೊಂದು ನಿಮ್ಮ ಹತ್ರ ಏನು ತರಕಾರಿ ಅವೈಲೇಬಲ್ ಇರುತ್ತೆ ಅವೆಲ್ಲ ತರಕಾರಿನೂ ಕೂಡ ಹಾಕೊಳ್ಳಿ. ನಾನು ಕ್ಯಾರೆಟು, ಬೀನೀಸು, ಕ್ಯಾಪ್ಸಿಕಮ್ಮು, ಬದನೆಕಾಯಿ ಮತ್ತು ಏನು ಹೇಳೋದು ಇದು ಬಾಳೆಕಾಯಿ ಅಷ್ಟನ್ನು ಹಾಕೊಂಡಿದ್ದೀನಿ. ಆ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಇವಾಗ ಇಷ್ಟೆಲ್ಲ ಫ್ರೈ ಆಗ್ತಾ ಇರಲಿ. ಅದುವರೆಗೆ ನಾನು ನಾಲ್ಕು ಟೊಮೊಟೊ, ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಇದನ್ನು ರುಬ್ಕೊಳ್ಳೋದ.
ಇದು ಫ್ರೈ ಆಗಿದೆ. ಈಗ ನಾನು ಕಾಯಿ ಮತ್ತು ಟೊಮೊಟೊ ರುಬ್ಬಿದ್ನಲ್ಲ, ಅದನ್ನು ಹಾಕೊಳ್ಳೋಣ. ಇದು ನೀರು ಜಾಸ್ತಿ ನೀರಂಗೆ ಮಾಡಬಾರ್ದು, ಗ್ರೇವಿ ಹಂಗೆ ಮಾಡಬೇಕು. ಜಾಸ್ತಿ ನೀರು ಹಾಕ್ಬಾರ್ದು ಇದಕ್ಕೆ. ಉಪ್ಪು ಹಾಕದ ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು. ಇವಾಗ ಲಿಡ್ಡು ಕ್ಲೋಸ್ ಮಾಡ್ಕೊಳ್ಳೋಣ. ಈ ಕಡೆ ಹಣ್ಣು ಇಟ್ಟಿದ್ದೀನಿ, ಉಪ್ಪು ಹಾಕಿ ಮಂಜೆ ದಿಕ್ಕಮ್ಮ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ಇದನ್ನ ಸ್ವಲ್ಪ ಗಟ್ಟಿಯಾಗೆ ಕಲ್ಸ್ಕೋಬೇಕು. ಇದನ್ನ ನೀರಾಗಿ ಕಲ್ಸ್ಕೊಳ್ಳಂಗಿಲ್ಲ, ಜಾಸ್ತಿ ಕಲ್ಸ್ಕೋಬೇಕಾಗುತ್ತೆ ಗಟ್ಟಿಯಾಗಿ, ಜಾಸ್ತಿ ನೀರು ಹಾಕ್ಬಾರ್ದು. ನೋಡಿ, ಬಾಳೆಕಾಯಿನ ಇಷ್ಟು ತೆಳುವಾಗಿ ಕಟ್ ಮಾಡ್ಕೋಬೇಕು. ಎಣ್ಣೆ ಕಾದಿದೆಯಾ ನೋಡ್ತೀನಿ, ಇನ್ನೂ ಕಾದಿಲ್ಲ. ಅಂದು ಕಾನಕೋ ಆಂದಿಕ ಮಂಜೆ ಆಯಿತು, ಬಜ್ಜಿ ಎಲ್ಲ ಆಯಿತು. ಲಾಸ್ಟದು ಪೀಸ್ ಆಗೋಗಿತ್ತಲ್ಲ, ಅದು ಮಾತ್ರ ಆಯಿತು, ಅದು ಬೇರೆ ಮಾಡ ಇಟ್ಟಿದ್ದೀನಿ. ಇವತ್ತಿನ ಅಡುಗೆ ತರಕಾರಿ ಕುರ್ಮಾ ಮತ್ತು balikai Bhaji, ರೈಸು, ಹಪ್ಪಳ ಅಷ್ಟಿದೆ. ಇನ್ನು ಹಪ್ಪಳ ಹುರಿಬೇಕು.
ಕ್ಯಾ ಇವತ್ತೆಲ್ಲ ಅಡುಗೆ ಆಯಿತು. ಇವತ್ತು ಸಂಜೆ ಅಡುಗೆ ಏನು ಅಂದರೆ ನೋಡಿ, balikai Bhaji ಮಾಡಿದ್ದೀನಿ, ಹಪ್ಪಳ ಹುರ್ಕೊಂಡಿದ್ದೀನಿ, ರೈಸ್ ಆಗಿದೆ. ಮತ್ತು ಬನ್ನಿ ಇಲ್ಲಿ ಕುರ್ಮಾ ಹೇಗಿದೆ ನೋಡೋದ. ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ, ರೆಡಿ ಆಯಿತು. ಇವತ್ತಿನ ಊಟ ಇಷ್ಟ ಆಗಿದೆ ನಮ್ಮನೇಲಿ. ತರಕಾರಿ ಕುರ್ಮಾ, ಹಪ್ಪಳ, ಬಜ್ಜಿ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋದ. ಇವತ್ತಿನ ಸ್ಪೆಷಲ್ ಏನು ಚಿಕನ್, ಮಟನ್, ಫಿಶ್ಶು ಆ ಥರ ಏನು ನಾನ್ ವೆಜ್ ಏನಿಲ್ಲ. ಇವತ್ತು ತರಕಾರಿ ಬಳಸಿನೇ ತರಕಾರಿಯಿಂದ ಅಡುಗೆ ಮಾಡಿದ್ದೀನಿ. ನಾಳೆ ಸಂಡೇ ಅಲ್ವಾ, ನಾಳೆ ಖಂಡಿತ ನಾನ್ ವೆಜ್ ಇರುತ್ತೆ. ಇವತ್ತು ಇಷ್ಟೇ, ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮನೇಲಿ ಆರೋಗ್ಯವಾಗಿದ್ದರೆ ಅದೇ ಮುಖ್ಯ ಅಲ್ವಾ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೂ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಸರಿನಾ? ಹೋಗಿ ಬರಲಾ? ಬಾಯ್.